ನಮ್ಮ ಮಕ್ಕಳಿಗೆ ನಾವು ಟಾಯ್ಸ್ ಏನು ತೊಗೋತೀವಿ ಅದ್ರ ಬಗ್ಗೆ, ಅದ್ರ ಸೇಫ್ಟಿ. ಯೂಶ್ವಲಿ ಟಾಯ್ಸ್ ಅಂದರೆ ಸೇಫ್ ಅಂತಲೇ ನಾವು ಅಂದ್ಕೊಂಡಿರ್ತೀವಿ.
ನೀವು ಏನು ಆಟದ ಸಾಮಾನು ತೊಗೋಬೇಕಾದ್ರೂ ಅದನ್ನು ನೋಡಿ ಅದ್ರ ಮೇಲೆ I S I mark ಇದೆಯಾ ಅಂತ. ಆಮೇಲೆ ನಾ ಹೇಳಿದ್ನಲ್ಲ ಹಾಗೇನೆ ನಿಮ್ಮದು B I S app ಇದ್ದರೆ ಅದರಿಂದನೂ ಚೆಕ್ ಮಾಡ್ಬೋದು, ಅದು ಫೇಕಾ ಅಥವಾ ನಿಜವಾಗ್ಲೂ I S I marka ಅಂತ.
ಅಂದರೆ ಸಣ್ಣ ಸಣ್ಣದು ಅಂದರೆ ತುಂಬ ಕಡಿಮೆ ಬೆಲೆಯ ಟಾಯ್ಸ್ ಮೇಲೆ ಯಾವ ಮಾರ್ಕು ಇರಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಮೇಲೆ ನಿಮಗೆ ಸಣ್ಣ ಸಣ್ಣ ಜಾತ್ರೆಗಳಲ್ಲೋ ಸಣ್ಣ ಸಣ್ಣ ಅಂಗಡಿಗಳಲ್ಲೋ ಕೊಡ್ಬೇಕಾದ್ರೆ ಅವ್ರು ರಿಸಿಪ್ಟ್ ಕೂಡ ಕೊಡಲ್ಲ.
ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಏನಾಗ್ತಿತ್ತು, ಈ ಐದು ರೂಪಾಯಿಗೆ ನಮ್ಕೀನ್ ಪ್ಯಾಕೆಟ್ ಬರುತ್ತೆ. ಪರ್ಟಿಕ್ಯುಲರ್ಲಿ ಲೇಬರಸ್ಸು ಇವರು ಏನು ಮಕ್ಕಳಿಗೆ ಹಸಿವಾಯಿತು ಅಂದರೆ ಅದು ಐದು ರೂಪಾಯಿದು ಅಲ್ಲಿರುತ್ತೆ, ಐದು ರೂಪಾಯಿ ತೆಗೆದು ಅದನ್ನು ಕೊಡೋರು ಅವರು ಮಕ್ಕಳು. ಆ್ಯಂಡ್ ಅವ್ರಿಗೇನು ಗೊತ್ತು ಅದರಲ್ಲಿ ಟಾಯ್ ಇದೆ ಅಂತ. ಆ್ಯಂಡ್ ಮಕ್ಕಳು ಅದನ್ನು ತಿಂತ ಅದರಲ್ಲಿ ಆ ಟಾಯ್ ಪುಟ್ಟದು ಏನೋ ಇರೋದಲ್ಲ ಅದನ್ನು ತಿನ್ಬಿಡೋರು.
ಅಯ್ಯೋ.
ತಿಂದು ಅದು ಗಂಟ್ಲಿಗೆ ಸಿಕ್ಕಾಕ್ಕೊಂಡು ಸಿಕ್ಕಾಪಟ್ಟೆ ಮಕ್ಕಳು ಸತ್ತಿದ್ದಾರೆ.
ಕನ್ಸ್ಯೂಮರ್ ಅಂದರೆ ಗ್ರಾಹಕರ ಹಕ್ಕುಗಳ ಬಗ್ಗೆ, ಗ್ರಾಹಕರ ಸೇಫ್ಟಿ ಬಗ್ಗೆ ಮಾತಾಡ್ತಾ ಇದ್ವಿ. ಗ್ರಾಹಕರ ಸೇಫ್ಟಿ ಬಗ್ಗೆನೇ ಸುಮಾರು ನಲವತ್ತೇಳು ವರ್ಷಗಳಿಂದ ಬರ್ಕೊಂಡು ಬಂದಿರುವಂಥ ಹಿರಿಯ ಪತ್ರಕರ್ತೆ Pushpa Girimaji ಅವರು ನಮ್ಮೊಂದಿಗಿದ್ದಾರೆ. ನಾನು ಈ ಒಂದು ಎಪಿಸೋಡಲ್ಲಿ ಅವ್ರಿಗೆ ನಮ್ಮ ಮಕ್ಕಳಿಗೆ ನಾವು ಟಾಯ್ಸ್ ಏನು ತೊಗೋತೀವಿ ಅದ್ರ ಬಗ್ಗೆ, ಅದ್ರ ಸೇಫ್ಟಿ. ಯೂಶ್ವಲಿ ಟಾಯ್ಸ್ ಅಂದರೆ ಸೇಫ್ ಅಂತಲೇ ನಾವು ಅಂದ್ಕೊಂಡಿರ್ತೀವಿ, ಏನು ಅದ್ರಲ್ಲಿ ಏನಿರುತ್ತೆ ಅನ್ನೋ ಥರದ್ದು ನಾವು ಮಾಡ್ಕೊಂಡು.
ಹೌದು.
ಚನ್ನಪಟ್ಟಣ ಟಾಯ್ಸ್ ಇದೆಲ್ಲ ಅದು ಅದು ಮಾತ್ರ ಸೇಫ್ ಅನ್ಬೋದು, ಅದು ಬಿಟ್ಟು ಯಾವ್ದು ಸೇಫ್ ಇದೆ ಅಂತ ಗೊತ್ತಿಲ್ಲ ನನಗೆ. ಅಲ್ಲೂ ಕಲರ್ಗಳು ಈಗ ಏನು ಬಳಸ್ತಾರೆ ಗೊತ್ತಿಲ್ಲ. ಸೊ ಟಾಯ್ಸ್ ಬಗ್ಗೆ, toy safety ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸಿ ಅದರಲ್ಲಿ ಏನಂದರೆ ಒಂದು ಚಿಕ್ಕ ಚಿಕ್ಕ ಪಾರ್ಟು, ಚಿಕ್ಕ ಪಾರ್ಟು ಇದು ಸರಿಯಾಗಿ ಕೂಡಿಸಿರ್ಬೇಕು. ಈ ಚಿಕ್ಕ ಚಿಕ್ಕ ಮಕ್ಕಳೇನಾಗುತ್ತೆ, ಬಾಯಿಗೆ ಹಾಕ್ತಾರೆ, ಬಾಯಲ್ಲಿ ಇಟ್ಕೋತಾರೆ, ಇದು ಮಾಡ್ತಾರೆ. ತುಂಬ ಕೇಸಸ್ ಇದೆ ಇದು ನಮ್ಮ ದೇಶದಲ್ಲಿ, ಎಲ್ಲಿ ಈ ಚಿಕ್ಕ ಪಾರ್ಟು ಗಂಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಲಂಗ್ನಲ್ಲಿ ಸಿಕ್ಕಾಕ್ಕೊಂಡು ಎಲ್ಲ ಎಮರ್ಜೆನ್ಸಿ ಸರ್ಜರಿ ಮಾಡಿ ಆ ಥರ ಮಾಡಿರೋದು. ಆಮೇಲೆ ಮಕ್ಕಳು ಒಂದೊಂದು ಸಲ ಕಿವಿಗೆ ಹಾಕ್ಕೊಂಡ್ಬಿಡ್ತಾರೆ, ಮೂಗಿಗೆ ಹಾಕ್ಕೊಂಡ್ಬಿಡ್ತಾರೆ. ಆ ಥರ ಚಿಕ್ಕ ಚಿಕ್ಕ ಪಾರ್ಟ್ಗಳು, ಒಂದು ಚಿಕ್ಕ ಚಿಕ್ಕ ಪಾರ್ಟು ಪುಟ್ಟ ಮಕ್ಳಿಗೆ ಕೊಡಲೇ ಕುಡ್ದು ಆ ಟಾಯ್ಸ್ನಲ್ಲಿ. ಕೆಲವು ಟಾಯ್ಸಲ್ಲಿ ಚಿಕ್ಕ ಚಿಕ್ಕ ಪಾರ್ಟು ಹೊರಗೆ ಬರುತ್ತೆ. ಆಮೇಲೆ ಈ ಬ್ಯಾಟ್ರೀಸು ಚಿಕ್ಕ ಚಿಕ್ಕದು ಬ್ಯಾಟ್ರಿ ಬರುತ್ತೆ, ಅದಂತೂ ಮಕ್ಕಳಿಗೆ ಹೋದರೆ ಅದು ಇದು ಸುಟ್ಟುಬಿಡುತ್ತೆ ಒಳಗಡೆ, ಇದನ್ನೆಲ್ಲ ಟಿಶ್ಯೂ ಎಲ್ಲ ಸುಟ್ಟುಬಿಡುತ್ತೆ, ತುಂಬ ಡೇಂಜರಸ್ ಅದು. ಸೊ ಆ ಥರ ತುಂಬ ಪ್ರಾಬ್ಲಮ್ಸ್ ಇದೆ. ಆಮೇಲೆ ಇನ್ನೊಂದೇನೆಂದರೆ ಇದು ಈ ಕೆಲವೆಲ್ಲ ಈ ಪ್ಲಾಸ್ಟಿಸೈಸರ್ಸ್ ಅಂತ ಇದು ಈ ಪ್ಲಾಸ್ಟಿಕ್ನಲ್ಲಿ ಆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ನಲ್ಲಿ ಕೆಲವು ಯೂಸ್ ಮಾಡ್ತಾರೆ. ಆಮೇಲೆ ಕೆಮಿಕಲ್ಸು ಬಣ್ಣಗಳು ಯೂಸ್ ಮಾಡ್ತಾರೆ. ಅದೆಲ್ಲ ಅದರಿಂದ ಎಲ್ಲ ತುಂಬ ಇದಾಗುತ್ತೆ, ಹಾನಿಯಾಗುತ್ತೆ ಮಕ್ಕಳಿಗೆ ಅಂತ. ಅದಕ್ಕೆ ಇವಾಗ ಆ ಥರ ಸಿಕ್ಕಾಪಟ್ಟೆ ನಮ್ಮ ದೇಶದಲ್ಲಿ ಇದಾಗಿದೆ, ಮಕ್ಕಳು ಸತ್ತಿದ್ದಾರೆ, ಎಮರ್ಜೆನ್ಸಿ ಅದು ಟ್ರೀಟ್ಮೆಂಟ್ ಆಗಿದೆ ಆಗಿದೆ. ಫೈನಲಿ ಈಗೇನು ಮಾಡಿದ್ದಾರೆ ಅಂದರೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ದು ಟಾಯ್ಸು ಸ್ಟ್ಯಾಂಡರ್ಡ್ಸ್ ಇತ್ತು. ಇನ್ಫ್ಯಾಕ್ಟ್ ಏಳು ಸ್ಟ್ಯಾಂಡರ್ಡ್ಸ್ ಇದೆ ಅದು ಬೇರೆ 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 ಇದಕ್ಕೆ, ಈ ಸಾಫ್ಟ್ ಟಾಯ್ಸ್ಗೆ ಬೇರೆ ಇದಕ್ಕೆ ಎಲ್ಲ. ಆಮೇಲೆ ಅನ್ನ ಯಾವ ಥರ ಕಲರ್ಸ್ ಯೂಸ್ ಮಾಡ್ಬೋದು, ಯಾವ ಥರ ಪಾರ್ಟ್ಸು ಬಂದ್ಬಿಡ್ಕೂಡ್ದು ಅಂತೆಲ್ಲ. ಸೊ ಈಗ ಅದಷ್ಟು ಮ್ಯಾಂಡೇಟ್ರಿ ಮಾಡಿಬಿಟ್ಟಿದ್ದಾರೆ. ಸೊ ಈಗ ನಂದು ಗ್ರಾಹಕರಿಗೆ ಏನು ಇದು ಸಲಹೆ ಅಂದರೆ, ನೀವು ಏನು ಆಟದ ಸಾಮಾನು ತೊಗೋಬೇಕಾದ್ರೂ ಅದನ್ನು ನೋಡಿ ಅದ್ರ ಮೇಲೆ I S I mark ಇದೆಯಾ ಅಂತ. ಆಮೇಲೆ ನಾ ಹೇಳಿದ್ನಲ್ಲ ಹಾಗೇನೆ ನಿಮ್ಮದು B I S app ಇದ್ದರೆ ಅದರಿಂದನೂ ಚೆಕ್ ಮಾಡ್ಬೋದು, ಅದು ಫೇಕಾ ಅಥವಾ ನಿಜವಾಗ್ಲೂ I S I ಮಾರ್ಕಾ ಅಂತ.
Okay
So that I S I mark ಇರಲೇಬೇಕು. ಅದನ್ನು ತೊಗೊಂಡ್ರೆ ನಿಮಗೆ ನಿಮಗೆ ಒಂದು ಕ್ವಾಲಿಟಿ ಸರ್ಟಿಫಿಕೇಷನ್ನು ಅದು ಅದರಿಂದ ಬರುತ್ತೆ. ಆ್ಯಂಡ್ ಅದರಲ್ಲಿ ಏನಾರೋ ತಪ್ಪಾದರೆ, ಏನಾರೋ ಸರಿ ಹೋಗದೆ ಇದ್ದರೆ ಅವಾಗ ನೀವು ಬಿ I ಎಸ್ಗೆ ಆ ಆ್ಯಪ್ನಿಂದಾನೇ ಕಂಪ್ಲೇಂಟ್ ಮಾಡ್ಬೋದು.
ಓಕೆ ಓಕೆ
ಅವ್ರು ನಿಮಗೆ ರೀಪ್ಲೇಸ್ಮೆಂಟ್ ಕೊಡಿಸ್ತಾರೆ. ಆಮೇಲೆ ನಿಮ್ಮ ಕಂಪ್ಲೇಂಟ್ ನೋಡಿ ಅದರಲ್ಲಿ ಅದರಲ್ಲಿ ಏನಾದ್ರು ಅವ್ರದ್ದು ಮ್ಯಾನುಫ್ಯಾಕ್ಚರರ್ದು ಮಿಸ್ಟೇಕ್ ಇದ್ದರೆ ಅದನ್ನು ಫುಲ್ಲು ರೀಕಾಲ್ ಮಾಡ್ಕೋಬೋದು ಅವರು, ಅದಷ್ಟು ಬ್ಯಾಚ್ನ ರೀಕಾಲ್ ಮಾಡ್ಬೋದು. ಆಮೇಲೆ ಅದು ಯಾರ್ಯಾರು ತೊಗೊಂಡಿದ್ರು ಅವ್ರಿಗೆಲ್ಲ ಇದು ರೀಫಂಡ್ ಮಾಡಿಸ್ಬೋದು, ಆ ಥರ ಎಲ್ಲ ಮಾಡಿಸ್ಬೋದು. ಸೊ ಅದರಿಂದ ಟಾಯ್ಸ್ ಕೊಂಡ್ಕೋಬೇಕಾದ್ರೆ ಅದನ್ನು ನೋಡೋದು ತುಂಬ ಮುಖ್ಯ.
ಎಸ್, ಯಾಕಂದರೆ ಮಕ್ಕಳಿಗೆ ಟಾಯ್ಸ್ ತುಂಬ ಇಷ್ಟ ಆಬ್ವಿಯಸ್ಲಿ. ಸೊ ನಾವು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಲ್ಲ.
ಹೌದು.
ಕೇಳಿದಾಗ ಓ ಮಕ್ಕಳು ಕೇಳ್ತವೆ ಕೊಡಿಸ್ಬೋಣ ಅಂತ ಅನ್ಕೋತೀವಿ ಬಿಟ್ಟರೆ, ಆಮೇಲೆ ಈಗ ಅಂದರೆ ಸಣ್ಣ ಸಣ್ಣದು ಅಂದರೆ ತುಂಬ ಕಡಿಮೆ ಬೆಲೆಯ ಟಾಯ್ಸ್ ಮೇಲೆ ಯಾವ ಮಾರ್ಕು ಇರಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಮೇಲೆ ನಿಮಗೆ ಸಣ್ಣ ಸಣ್ಣ ಜಾತ್ರೆಗಳಲ್ಲೋ ಸಣ್ಣ ಸಣ್ಣ ಅಂಗಡಿಗಳಲ್ಲೋ ಕೊಡ್ಬೇಕಾದ್ರೆ ಅವ್ರು ರಿಸಿಪ್ಟ್ ಕೂಡ ಕೊಡಲ್ಲ. ಸುಮ್ಮನೆ ಹತ್ತು ರೂಪಾಯೋ ಐದು ರೂಪಾಯೋ ಹದಿನೈದು ರೂಪಾಯೋ ಒಂದು ಗನ್ನು ಇನ್ನೊಂದೇನೋ ಕೊಡ್ತಾರೆ. ಅಫ್ಕೋರ್ಸ್ ಅವು ತುಂಬ ಡೇಂಜರಸ್ ಆಗಿ ಏನು ಆಗಿರಲ್ಲ ಅವು. ಬಟ್ ಇನ್ ಕೇಸ್ ಏನಾದರೂ ಆದರೆ ಗ್ರಾಹಕರ ಹತ್ರ ಯಾವ ರೆಕಾರ್ಡ್ಸ್ ಕೂಡ ಇರಲ್ಲ, ನಾನು ಇಲ್ಲೇ ತೊಗೊಂಡಿದ್ದೀನಿ ಅನ್ನೋಕ್ಕೆ. ಸೊ ಅದಕ್ಕೇನು ಮಾಡೋಕ್ಕಾಗಲ್ಲ ಆ ಥರ ಆದಾಗ.
ಇಲ್ಲ, ಆ ಥರ ಆದರೆ ನೀವು ಕಂಪ್ಲೇಂಟ್ ಮಾಡ್ಬೋದು, ಕನ್ಸ್ಯೂಮರ್ ಕೋರ್ಟ್ಗೂ ಹೋಗ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ, ಈಗ ನಮ್ಮ ದೇಶದಲ್ಲಿ ಈ ಚೈನೀಸ್ದು ಚೀಪ್ ಟಾಯ್ಸ್ ತುಂಬ ಬರೋಕ್ಕೆ ಶುರು ಆಗೋಯ್ತು. ಅದಕ್ಕೆ ಈ ಸ್ಟ್ಯಾಂಡರ್ಡ್ನಿಂದ ಅವ್ರೇನು ಮಾಡಿದ್ದಾರೆ, ಈವನ್ ಈ ಚೈನೀಸ್ ಟಾಯ್ಸ್ ಬರ್ಬೋದು, ಬಟ್ ಅವರೂ ಆ ಸ್ಟ್ಯಾಂಡರ್ಡ್ ಮಾರ್ಕ್ ಇಟ್ಕೊಂಡೇ ಬರಬೇಕು. ಆ ಸ್ಟ್ಯಾಂಡರ್ಡ್ ಮಾರ್ಕ್ ಇಲ್ಲದೆ ಇದ್ದರೆ ಅವರು ಮಾರೋ ಹಾಗಿಲ್ಲ ಇಂಡಿಯಾನಲ್ಲಿ ಆ ಥರ. ಸೊ ಅದಕ್ಕೇ ನೀವು ಎಂಥದ್ದು ತೊಗೊಳ್ಳಿ, ಹತ್ತು ರೂಪಾಯಿ ತೊಗೊಳ್ಳಿ, ಇಪ್ಪತ್ತು ರೂಪಾಯಿ ತೊಗೊಳ್ಳಿ, ಆ ಮಾರ್ಕ್ ಇದೆಯಾ ಅಂತ ನೋಡೋದು ತುಂಬ important.
I S I mark ಮತ್ತು ಆ I S I mark ನಿಜವಾದ ಅಲ್ವಾ ಅಥವಾ ಫೇಕ್ ಅನ್ನೋದನ್ನು ಟೆಸ್ಟ್ ಮಾಡ್ಬೇಕಾದ್ರೆ B I S app B I S ಆ್ಯಪಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರ್ ಕೊಡಬೇಕಾ ಉಂಟಾ
I S I mark B S ಹಾಂ ಮಾಡಬೇಕು. ಹಾಂ, ಅದರಲ್ಲಿ ಇದ್ರದ್ದು ರಿಜಿಸ್ಟ್ರೇಷನ್ ನಂಬರ್ ಅಂದರೆ ಲೈಸೆನ್ಸ್ ನಂಬರ್ ಅಂತಿರುತ್ತೆ. ಅವ್ರಿಗೆ ಲೈಸೆನ್ಸ್ ಕೊಟ್ಟಿರ್ತಾರೆ, ಆ ಲೈಸೆನ್ಸ್ ನಂಬರ್ ಇರುತ್ತೆ. ಅದನ್ನು ನೋಡಿದ್ರೆ ಅದ್ರ ಫುಲ್ ಡೀಟೇಲ್ಸ್ ಬರುತ್ತೆ.
ಅಂದರೆ ಮ್ಯಾನುಫ್ಯಾಕ್ಚರರ್ಗೆ.
ಮ್ಯಾನುಫ್ಯಾಕ್ಚರರ್ದು ಹ್ಞೂ ಮ್ಯಾನುಫ್ಯಾಕ್ಚರರ್ಗೆ ಲೈಸೆನ್ಸ್ ಕೊಟ್ಟಿರ್ತಾರೆ. ಅದು ಅದು ಇನ್ನೂ ವ್ಯಾಲಿಡ್ ಇದೆಯಾ ಅಥವಾ ಎಕ್ಸ್ಪೈರ್ ಆಗೋಗಿದೆಯಾ ಇದೆಯಾ ಅದೆಲ್ಲ ಬರುತ್ತೆ. ಆ್ಯಂಡ್ ಯಾತಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅದೆಲ್ಲ. ಸೊ ಅದನ್ನು ನೋಡಿಕೊಂಡು ನೀವು ತೊಗೊಳ್ಳೋದು ಒಳ್ಳೆಯದು. ಅದರಿಂದ ಅದು ಸೇಫು, ಅಟ್ಲೀಸ್ಟ್ ಕೆಮಿಕಲ್ಲು ಇದು, ಆಮೇಲೆ ಆ ಥರ ಇದೆಲ್ಲ ಸೇಫ್ಟಿ ಪ್ರಾಬ್ಲಮ್ಸು ಅದೆಲ್ಲ ಇರೋದಿಲ್ಲ.
ಇದಾಗತ್ತೆ. ಇನ್ನೊಂದೇನೆಂದರೆ, ನಾನು ಈಗ ಒಂದು ಸ್ವಲ್ಪ ವರ್ಷದ ಹಿಂದೆ ನೋಡಿದೆ, ನನಗೆ ನಾನು ನಾ ಹೇಳಿದ್ನಲ್ಲ ಈ ಸೇಫ್ಟಿ ಬಗ್ಗೆ ನಾನು ಸ್ವಲ್ಪ ನಂಗೆ ಜಾಸ್ತಿ ಕಾಳಜಿ, ಅದರಿಂದ ಎಲ್ಲ ನೋಡ್ತಿರ್ತೀನಿ. ಈಗ ಸ್ವಲ್ಪ ವರ್ಷದಿಂದ ನೋಡಿದೆ, ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಏನಾಗ್ತಿತ್ತು, ಈ ಐದು ರೂಪಾಯಿಗೆ ನಮ್ಕೀನ್ ಪ್ಯಾಕೆಟ್ ಬರುತ್ತೆ. ಅಂದರೆ ಈ ಎಂಥದ್ದೋ ಚಿಪ್ಸ ಥರ, ಚಿಪ್ಸ್ ಅಲ್ಲ, ಎಂತೆಂಥದ್ದೋ ಒಂದು ಇದು ಏನದು ಸಂಡಿಗೆ ಥರನ ಅದೇನೋ ಆ ಥರ ತಿನ್ನೋಕ್ಕೆ ಐದು ರೂಪಾಯಿ.
ಯಾ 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 ಹ್ಞೂ
ಅದ್ರ ಒಳಗಡೆಗೆ ಒಂದು ಪುಟ್ಟ ಟಾಯ್, ಅಂದರೆ ಅದು ಮಕ್ಳಿಗೆ ಕೊಂಡ್ಕೊಳ್ಳಿ ಅಂತ ಅವರು ಮಾಡಿಟ್ಟಿದ್ದಾರೆ. ಸೊ ಅದೇನೆಂದರೆ ಮೇಲ್ಗಡೆಗೆ ಇಂಗ್ಲೀಷ್ನಲ್ಲಿ ಬರೆದಿರ್ತಾರೆ ಅವರು, ಟಾಯ್ ಇನ್ಸೈಡ್ ಅಂತ. ಅದೇನಾಯಿತು, ಈ ಇದು ಈ ಪರ್ಟಿಕ್ಯುಲರ್ಲಿ ಲೇಬರಸ್ಸು ಇವರು ಏನು ಮಕ್ಕಳಿಗೆ ಹಸಿವಾಯಿತು ಅಂದರೆ ಅದು ಐದು ರೂಪಾಯಿದು ಅಲ್ಲಿರುತ್ತೆ, ಐದು ರೂಪಾಯಿ ತೆಗೆದು ಅದನ್ನು ಕೊಡೋರು ಅವರು ಮಕ್ಕಳು. ಆ್ಯಂಡ್ ಅವ್ರಿಗೇನು ಗೊತ್ತು ಅದರಲ್ಲಿ ಟಾಯ್ ಇದೆ ಅಂತ. ಆ್ಯಂಡ್ ಮಕ್ಕಳು ಅದನ್ನು ತಿಂತ ಅದರಲ್ಲಿ ಆ ಟಾಯ್ ಪುಟ್ಟದು ಏನೋ ಇರೋದಲ್ಲ ಅದನ್ನು ತಿಂದ್ಬಿಡೋರು. ತಿಂದು ಅದು ಗಂಟ್ಲಿಗೆ ಸಿಕ್ಕಾಕ್ಕೊಂಡು ಸಿಕ್ಕಾಪಟ್ಟೆ ಮಕ್ಕಳು ಸತ್ತಿದ್ದಾರೆ. ಹೀಗೆ ಪುಟ್ಟ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಗೊತ್ತೂ ಆಗಲ್ಲ.
ಓಕೆ, ಅಂದರೆ ತುಂಬ ಪುಟ್ಟ ಮಕ್ಕಳು.
ಎರಡು ವರ್ಷ ಮೂರು ವರ್ಷದ ಮಕ್ಕಳು, ಒಂದು ವರ್ಷದ ಮಕ್ಕಳು ಹಾಗೆ. ಇದು ಅಂದರೆ ಸ್ವಲ್ಪ ತಿನ್ನಕ್ಕೆ ಬರೋವಂಥ ಮಕ್ಕಳು.
ಹ್ಞೂ ಹ್ಞೂ ಗೊತ್ತಾಯ್ತು. ಹ್ಞೂ
ಸಿಕ್ಕಾಪಟ್ಟೆ ಆ ಥರ ಕೇಸಸ್ ಆಯಿತು. ಆಮೇಲೆ ಇದು ಕಡೆಗೆ ಎಫ್ ಎಸ್ ಎಸ್ ಐ ಹೇಳ್ತು ಆ ಥರ ಅದರಲ್ಲಿ ಹಾಕ್ಕೊಡ್ದು ನೀವು, ಹಾಗೇನಾದ್ರು ನೀವು ಕೊಡ್ಬೇಕಾದ್ರೆ ಸಪ್ರೇಟಾಗಿ ಕೊಡಿ ಅಂತೆಲ್ಲ, ಇದರಲ್ಲಿ ಹಾಕಬೇಡಿ ಅಂತ ವಾರ್ನಿಂಗು ಅದ್ರ ಮೇಲೆ ಅವ್ರು ಬರೆದಿದ್ದರೆ ಅದು ಯೂಸ್ ಇಲ್ಲ. ಬಟ್ the thing is, ಅದರಲ್ಲಿ ನೀವು ಸಪ್ರೇಟಾಗಿ ಕೊಟ್ಟರು ಅದು ಎಲ್ಲದಕ್ಕೂ ಏಜ್ ಗ್ರೂಪ್ ಇದೆ. ಈಗ ಬಿ I S ಸ್ಟ್ಯಾಂಡರ್ಡ್ನಲ್ಲಿ ಇನ್ನೊಂದು ಏನು ಹೇಳುತ್ತೆ ಅಂದರೆ ಅದು ಏಜ್ ಗ್ರೂಪ್ ಹೇಳುತ್ತೆ. ನೀವು ಈಗ ಕೆಲವನ್ನ ಚಿಕ್ಕ ಮಕ್ಕಳಿಗೆ ಕೊಡ್ಕೂಡ್ದು, ಯಾಕೆಂದರೆ ಅದರಲ್ಲಿ ಆ ಚೋಕಿಂಗ್ ಹಜಾರ್ಡ್ ಇರುತ್ತೆ, ಆ ಥರ ಇರುತ್ತೆ. ಸೊ ಅದನ್ನು ನೋಡಿ ಆ ಏಜ್ ಪ್ರಕಾರ ನೀವು ಕೊಡಬೇಕು. ಸೊ ನೀವು ಅದು ಯಾವುದೋ ಪ ಇದು ದೊಡ್ಡ ಮಕ್ಕಳಿಗೆ ಇರೋದನ್ನು ಇದನ್ನು ಚಿಕ್ಕ ಮಕ್ಳಿಗೆ ಕೊಟ್ಟರೆ ಅದರಿಂದನೂ ಕಷ್ಟ ಆಗುತ್ತೆ. ಸೊ ಅದೆಲ್ಲ ಅದೆಲ್ಲ ತುಂಬ ಇಂಪಾರ್ಟೆಂಟು.
ಇದ್ರ ಜೊತೆಗೆ ಇನ್ನೊಂದು ನಾನು ಅಂದರೆ ಪೇಪರ್ಲಿ ಓದಿರೋದು ನಾನೀಗ, ಈಗ ಕೆಲವೊಂದು ಕಾರ್ಗಳು, ಕಾರ್ ಮ್ಯಾನುಫ್ಯಾಕ್ಚರರ್ಸು ಕಾರನ್ನು ಸೇಲ್ ಮಾಡ್ತಾರೆ. ಆಮೇಲೆ ಒಂದು ವರ್ಷ ಆರು ತಿಂಗಳಾದಮೇಲೆ ಅದರಲ್ಲಿ ಏನೋ ಒಂದು ಡಿಫೆಕ್ಟ್ ಇದೆ ಅಂತೇಳಿ ರೀಕಾಲ್ ಮಾಡ್ಕೊತಾರೆ. ಓಕೆ, ಅಂದರೆ ತುಂಬ ಜನ ಅದನ್ನು ಸಮಸ್ಯೆ ಅನುಭವಿಸಿರ್ತಾರೆ. ಬಹುಶಃ ಅದು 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 ತುಂಬ ದೊಡ್ಡ ಸಮಸ್ಯೆ ಆಗಿರ್ತೋ ಇರಲ್ವೋ ಅಥವಾ ಆಗಿರಲ್ಬಹುದು. ಬಟ್ ಅವರೇ ರೀಕಾಲ್ ಮಾಡಿಕೊಂಡು ವಾಪಸ್ ತಗೋತಾರೆ ಎಲ್ಲ ಕಾರ್ಗಳನ್ನ, ಮತ್ತೆ ಅದನ್ನು ರಿಪ್ಲೇಸನ್ನು ಮಾಡ್ತಾರೆ. ಇದರಲ್ಲಿ ಏನು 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 what is the provision for the consumers?
ಇದು ಏನಂದರೆ ಇನ್ಫ್ಯಾಕ್ಟ್ ಇದು ರೂಲ್ ಇದೆ, ಇವಾಗ ಲಾ ಇದೆ. ಆ ಥರ ಏನಾರೋ ಇದ್ದರೆ, ಡಿಫೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನಾರೋ ಇದ್ದರೆ ಅವ್ರು they have to inform consumers ಅವರನ್ನು, ಆ್ಯಂಡ್ ಅದನ್ನು ರೀಕಾಲ್ ಮಾಡಿ ಅದನ್ನು ಕರೆದು ಅದೇನು ಪಾರ್ಟ್ ಇದೆಯೋ ಅದನ್ನು ಬದಲಾಯಿಸ್ಬಿಟ್ಟು ಅದನ್ನು ವಾಪಸ್ ಕೊಡಬೇಕು. ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಅದು.
ಆದರೆ ಅದು ಎಲ್ಲಿ ಇದು ಡಿಫೆಕ್ಟ್ ಜಾಸ್ತಿ ಇರುತ್ತೋ ಆವಾಗ ಅವರು ಇದನ್ನೇ ಪೂರ್ತಿ ರೀಕಾಲ್ ಮಾಡಬೇಕು, ಕೊಡಬೇಕು. ವೇ ಸೀರಿಯಸ್ ಏನಾರು ಡಿಫೆಕ್ಟ್ ಇದ್ದರೆ, ಏನೋ ಚಿಕ್ಕ ಪುಟ್ಟ ಡಿಫೆಕ್ಟ್ ಇದ್ದರೆ ಬರೀ ಒಂದು ಪಾರ್ಟ್ ಚೇಂಜ್ ಮಾಡಿ ಅದು ಸರಿ ಹೋಗುತ್ತೆ ಅಂದರೆ ಆವಾಗ ನೀವು ಅದನ್ನು ಫ್ರೀ ಆಫ್ ಕಾಸ್ಟ್ ಅದನ್ನು ಚೇಂಜ್ ಮಾಡಿ ಕೊಡಬೇಕು ಅವರು, ರೀಕಾಲ್ ಮಾಡಿ. ಬಟ್ ಯಾವಾಗ ಅದು ಜಾಸ್ತಿ ಇದೆಯೋ, ತುಂಬ ಏನಾರು ಮೇಜರ್ ಪ್ರಾಬ್ಲಮ್ ಇದ್ದರೆ ಆವಾಗ ರೀಪ್ಲೇಸ್ಮೆಂಟ್ ಕೊಡಬೇಕಾಗತ್ತೆ ಅವರು. ಇದು ಹಾಗೇ ಅದನ್ನು ರಿಪೇರಿ ಮಾಡೋಕ್ಕಾಗಲ್ಲ.
ಈಗ ನೋಡಿ, ಒಂದು ಒಂದು ಎಕ್ಸಾಂಪಲ್ ನಮ್ಮನ್ನು ನನಗೆ ಆಗಿರೋದು, ಒಂದು ಸ್ಕೂಟಿ ತೊಗೊಂಡಿದ್ದು ತುಂಬ ವರ್ಷದ ಹಿಂದೆ. ಆ ಸ್ಕೂಟಿದು ಏನು ಮಿರರ್ ಇರುತ್ತೆ, ರಿಯರ್ ವ್ಯೂ ಮಿರರ್ ಇರುತ್ತೆ. ಆ ಎರಡೂ ಮಿರರ್ಗಳು ಎಷ್ಟೇ ಟ್ರೈ ಮಾಡಿದರೂ ಕೂಡ ನಮಗೆ ಕರೆಕ್ಟಾಗಿ ವ್ಯೂ ತೋರಿಸ್ತಾ ಇರಲಿಲ್ಲ ಹಿಂದಿಂದು. ಅದು ಏನೋ ಸೊಟ್ಟಿಗೆ ಈ ಥರ ಇರೋದು. ನಾವು ಎರಡು ಮೂರು ಸಲ ತೊಗೊಂಡು ಹೋದ್ವಿ, ಅವರು ಟ್ರೈ ಮಾಡಿದರು. ಬಟ್ ಅದ್ರದ್ದು ಮ್ಯಾನುಫ್ಯಾಕ್ಚರಿಂಗಲ್ಲೇ ಹೆಂಗೆ ಡಿಫೆಕ್ಟ್ ಇದೆ ಅಂತಂದರೆ ನಿಮ್ಗೆ ಅದನ್ನು ಸರಿ ಅದು ಎರಡೂ ಈ ಥರ ಕಾಣೋಕ್ಕೆ ಸಾಧ್ಯನೇ ಇಲ್ಲ. ಈಗಲೂ ಹಾಗೆ ಇದೆ, ಈಗಲೂ ಹಳೇದು ಹಾಗೆ ಇದೆ. ನಾವು ಅದನ್ನು ಸರಿ ಮಾಡ್ಸೋಕೆ ಟ್ರೈ ಮಾಡಿದ್ವಿ, ಬಿ ಅವರು ಅವರು ಟ್ರೈ ಮಾಡಿದರು. ಅಂದರೆ ಮಿರರ್ ಚೇಂಜ್ ಮಾಡೋದು is not the solution, because ಅದು ಏನು ಅದಕ್ಕೆ ಒಂದು ಹಿಡ್ಕೊಳ್ಳೋದಿರುತ್ತೆ ಮಿರರ್ಗೆ, ಅದರಲ್ಲಿ ಏನೋ ಮಿಸ್ಟೇಕ್ ಇದೆ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ನಮಗೇನು ಅರಿವಿರಲಿಲ್ಲ, like a common citizen we thought ಏನು ಮಾಡೋಕ್ಕಾಗಲ್ಲ ಅಂಥೇಳಿ. ಈಗಲೂ ಹಾಗೆ ಇದೆ ಅದು, ಅಂದರೆ ಈಗ ಅದನ್ನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ಬಟ್ ಈ ಥರ ಅಂದರೆ ಈ ನೋಡಿ, ಈ ಥರ ಇದ್ದಾಗ ನಾವು ಕನ್ಸ್ಯೂಮರ್ ಕೋರ್ಟಿಗೆ ಹೋಗ್ಬೇಕು ಆ್ಯಕ್ಚುಲಿ.
ಹಾಂ ಹೌದು. ಈಗ ಆ ಥರ ಇದ್ದರೆ ಲೈಕ್ I said, ಬೇಕಾದ್ರೆ ಫಸ್ಟು ಇದು ಕೇಳ್ಬೋದು, ಕನ್ಸ್ಯೂಮರ್ ಹೆಲ್ಪ್ಲೈನ್ಗೆ ಹೋಗಿ ಈ ಥರ ಆಗಿದೆ ಅದನ್ನು ಸರಿ ಮಾಡಿಸ್ಕೊಡಿ ಅಂತ. ಅವರು ಮಾಡಲಿಲ್ಲ ಅಂದರೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಬೇಕಾಗತ್ತೆ, ಹೋಗಿ ಅದನ್ನು ಇದನ್ನು ಕೇಳಬೇಕಾಗತ್ತೆ, ಕಾಂಪನ್ಸೇಷನ್ನು ಕೇಳಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟ್.
ಯಾ ಇನ್ನೊಂದು ನನಗೆ ಇತ್ತೀಚೆಗೆ ನನಗಾಗಿರುವಂಥದ್ದು, ಸುಮಾರು ಒಂದು ಮೊಬೈಲ್ ತೊಗೊಂಡಿದ್ದೆ ಸುಮಾರು ವರ್ಷ, ಒಂದು ಎರಡು ಮೂರು ವರ್ಷ ಒಂದು ಸಬ್ಸ್ಟಾನ್ಷಿಯಲ್ ನಂಬರ್ ಆಫ್ ಇಯರ್ಸ್ನ ಯೂಸ್ ಮಾಡಿದೆ. ಆಮೇಲೆ ಅದು ಅದು ಒಂದಿನ ಸಡನ್ನಾಗಿ ಅದು ಆಫ್ ಆಗೋಯ್ತು. ಓಕೆ, ನಾನು ಹೋಗಿ ಅದನ್ನು ಕೇಳಿದೆ, ಇದು ಏನಾಗಿದೆ ನೋಡಿ ಅಂಥೇಳಿ. ಅದು ಆಪ್ರೇಟಿಂಗ್ ಸಿಸ್ಟಮೇ ಹಾಳಾಗೋಗಿತ್ತು. ಅಂದರೆ ಅದರಲ್ಲಿರುವಂಥ ಎಲ್ಲ ಫೋಟೋಗಳು, ವಿಡಿಯೋಗಳು ನಾನು ಯಾವುದೆಲ್ಲ ಲಿಂಕ್ ಮಾಡಿರಲಿಲ್ಲ, ಆಮೇಲೆ ಬೇರೆ ಬೇರೆ ಆ್ಯಪ್ಗಳೆಲ್ಲ ನಾನು ಏನು ಇನ್ಫಾರ್ಮೇಷನ್ ಸ್ಟೋರ್ ಮಾಡಿದೆ ಎಲ್ಲವೂ ಹೋಯಿತು. ಓಕೆ, ಆ ಮೊಬೈಲ್ ಇನ್ನೂ ಹಾಗೆ ಇದೆ ನನ್ನ ಹತ್ರ. ಸೊ ಅವರು ಮ್ಯಾನ ಇವರು ಆಫಿ ಯಾರು ನಮ್ಮ ಯಾರಿಗೆ ನಾನು ಮ್ಯಾನುಫ್ಯಾಕ್ಚರ್ ಇದ್ದರು ಅವರು ನೋಡಿದರು, ಇಲ್ಲ ಸರ್ ಇದು ಏನೂ ಮಾಡೋಕ್ಕಾಗಲ್ಲ, ನೀವು ಬೇರೆ ತೊಗೋಬೇಕಂತ ಹೇಳಿದರು. ಸೊ ಇದು ಇದು ಅಂದರೆ ಆ ವಾರಂಟಿ ಪೀರಿಯಡ್ ಇದ್ದರೆ ಅದನ್ನು ಅದನ್ನು ನಾವು ಹೋಗ್ಬೋದು, we can go and.
ಹೌದು ಹೌದು, ಅವ್ರು ರಿಪೇರಿ ಮಾಡದೆ ಅವರು ಅದು ರೀಪ್ಲೇಸ್ ಮಾಡಬೇಕು. ಆ ಥರ ಏನೂ ಮಾಡೋಕ್ಕೆ ಸರಿ ಮಾಡೋಕ್ಕಾಗದೇ ಇದ್ದರೆ ಅಂದರೆ ಅಲ್ಲಿ ಅವ್ರದ್ದೇನೋ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಬ್ಲಮ್ ಇದೆ. ಸೊ ಆ ಥರ ಕೇಸ್ನಲ್ಲಿ ಅವ್ರು ನಿಮಗೆ ರಿಪ್ಲೇಸ್ಮೆಂಟ್ ಕೊಡಬೇಕು, ಇಲ್ಲದೇ ಇದ್ದರೆ ದುಡ್ಡು ಕೊಟ್ಬಿಡಲಿ. ಇನ್ಫ್ಯಾಕ್ಟ್ ಕನ್ಸ್ಯೂಮರ್ಸ್ಗೆ, ಗ್ರಾಹಕರಿಗೆ ಒಂದು ಚಾಯ್ಸ್ ಇರಬೇಕು. ಕೋರ್ಟ್ಗೆ ಹೋದಾಗ ಯಾವ್ದಾರೋ ಕೆಟ್ಟೋಗಿದೆ ಅಂತಂದರೆ ನಾವು ಹೋದರೆ ಚಾಯ್ಸ್ ಇರಬೇಕು ನಮಗೆ.
ರೀಪ್ಲೇಸ್ಮೆಂಟ್ ಬೇಕಾ ಅಥವಾ ದುಡ್ಡು ಬೇಕಾ ಅಂತ. ಯಾ ಅಷ್ಟರಲ್ಲಿ ನಮಗೇನಾರು ಆ ಕಂಪನಿ ಬಗ್ಗೆನೇ ನಮಗೆ ನಂಬಿಕೆ ಹೊಟ್ಟೋಗಿದ್ರೆ ಆವಾಗ ಹಾಂ ದುಡ್ಡು ತೊಗೊಳ್ಬೋದು ಆ ಥರ ಅದು. ಆಮೇಲೆ ಇನ್ನೊಂದೇನೆಂದರೆ, ನಾನು ಈಗ ಕಾಂಪನ್ಸೇಷನ್ ಈಗ ಎಷ್ಟೋ ವಾಸಿ ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಬಟ್ ನನ್ನ ವಿಚಾರ ಇದರಲ್ಲಿ ಏನಂದರೆ ಪರಿಹಾರ ಕೊಡ್ತಾರಲ್ಲ ಅದು ಜಾಸ್ತಿ ಕೊಡಬೇಕು ಅಂತ. ಯಾಕೆಂದರೆ ಅದು ಒಂದು ಡಿಟರೆಂಟ್ ಆಗಿರಬೇಕು. ಮ್ಯಾನುಫ್ಯಾಕ್ಚರರ್ ಸಿಕ್ಕಾಪಟ್ಟೆ ಪ್ರಾಫಿಟ್ಸ್ ಮಾಡ್ತಾ ಇರ್ತಾರೆ. ಸೊ ನೀವೇನೋ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕಾಂಪನ್ಸೇಷನ್ ಕೊಟ್ಟರೆ it doesn't make any sense.
Yes.
ಅದಕ್ಕೆ ಅದು ಜಾಸ್ತಿ ಮಾಡಬೇಕು. ಈಗ ಅದು ಇನ್ನೊಂದು ಅದಕ್ಕೆ ಪ್ರಾವಿಷನ್ನೂ ಇದೆ, ಇದು ರಿಪೀಟೆಡ್ ಅಫೆಂಡರ್ ಆದರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಇದು ಕೊಡ್ಬೋದು, ಆ್ಯಸ್ ಅ ಪನಿಷ್ಮೆಂಟ್ ಕಾಂಪನ್ಸೇಷನ್ ಕೊಡ್ಬೋದು ಅಂತೆಲ್ಲ ಕಾಸ್ಟೆಲ್ಲ. ಬಟ್ ನನಗನ್ಸೋದು ಕಾಂಪನ್ಸೇಷನ್ನು ತುಂಬ ಜಾಸ್ತಿ ಮಾಡಬೇಕು. ಅದು ಜಾಸ್ತಿ ಕೊಟ್ಟಾಗ ಅವಾಗ ಏನಾಗುತ್ತೆ, ಇನ್ಫ್ಯಾಕ್ಟ್ ಇದರಲ್ಲಿ ಅದು ಯಾವುದು Lucknow Development Authority versus M K Gupta ಅನಿಸುತ್ತೆ, ಅದರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತ್ತು ಕಾಂಪನ್ಸೇಷನ್ ಹೇಗೆ ಇರಬೇಕು ಅಂದರೆ ಅದು ಒಂದು ಯಾರು ಗ್ರಾಹಕ ಹೋಗ್ತಾರೋ ಕೋರ್ಟ್ಗೆ ಅವ್ರಿಗೆ ಸಂತುಷ್ಟಿ ಆಗಬೇಕು. ಅಂದರೆ ನಾನು ಇಷ್ಟು ಫೈಟ್ ಮಾಡಿ ಇಷ್ಟು ಮಾಡಿದ್ದಕ್ಕೆ ನನಗೆ ಒಂದು ಕಾಂಪನ್ಸೇಷನ್ ಬಂತು ಅಂದರೆ ನನ್ನ ಸಫರಿಂಗ್ಗೆ ನನಗೆ ಒಂದು ಇದು ಕಾಂಪನ್ಸೇಷನ್ನು ಬಂತು ಅಂತ, ಟು ರೀಕಂಪೆನ್ಸ್ that suffering ಅಂತ. ಆಮೇಲೆ ಆ ಮ್ಯಾನುಫ್ಯಾಕ್ಚರರ್ಗೆ ಅದು ಒಂದು ಹೆದರಿಕೆ ಹುಟ್ಟಬೇಕು, ಓಹೋ ನಾನು ಈ ಥರ ಮಾಡಿದ್ರೆ ನನಗೆ ಈ ಥರ ಇಷ್ಟೊಂದು ದುಡ್ಡು ಖರ್ಚಾಗತ್ತೆ, ಈ ಥರ ಕಾಂಪನ್ಸೇಷನ್ ಕೊಡಬೇಕಾಗತ್ತೆ ಅಂತ. That is also very important.